ಹಾಯ್, ನಮಸ್ತೆ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೋಲಾರದ ಹೆಸರಾದಂಥ ಸಿ ಎಂ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಸೊ ಸುಮಾರು ಒಂದು ನಾಲ್ಕು ದಿನಗಳಿಂದ ಕೂಡ ಒಂದು ಟೊಮೆಟೊ ಏರಿಕೆ ಆಗ್ತಾ ಇದೆ. ಸೊ ರೈತರು ಸುಮಾರು ದಿನಗಳಿಂದ ಫೋನ್ ಮಾಡ್ತಿದ್ರು, ಸರ್ ಈ ತಿಂಗಳಲ್ಲಿ ಟೊಮೆಟೊ ಏನಾಗ್ಬೋದು, ಸೊ ಒಂದು ನಾಲ್ಕು ದಿನಗಳಿಂದ ಟೊಮೆಟೊ ಏರಿಕೆ ಆಗ್ತಾ ಇದೆ, ಸೊ ಮುಂದೆ ಏನಾಗ್ಬೋದು ಅನ್ನೋದನ್ನ ರೈತರು ಒಂದಷ್ಟು ಕರೆ ಮಾಡಿ ಅಥವಾ ಕಾಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರು. ಆದ್ರೆ ಇವತ್ತು ನಾವು ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಸೊ ಇವತ್ತಿನ ದರ ಎಷ್ಟಾಗಿದೆ, ಸೊ ಈ ತಿಂಗಳು ಮತ್ತೆ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಏನಾಗ್ಬೋದು ಅನ್ನೋದನ್ನು ಕೂಡ ಇವತ್ತು ನಾವು ಸರ್ವೆ ಮಾಡ್ತಾ
ಟೊಮಾಟೊ ಡಿಮಾಂಡ್ ಎಲ್ಲಿ ಎಲ್ಲ ಮಳೆ ಬಿತ್ತು, ಮೊನ್ನೆ ಮಾಡ ಹಿಡ್ದು ಎಲ್ಲ ಹೋಗ್ಬಿಡ್ತು. ರೇಟ್ ಜಾಸ್ತಿ ಆಗ್ತದೆ ಸರ್, ಕಡಿಮೆ ಅಂತೂ ಆಗಲ್ಲ.
ಕ್ವಾಲಿಟಿ ಬರ್ತಾ ಇಲ್ಲ ಮಾರ್ಕೆಟ್ಗೆ, ಸರಕು ಜಾಸ್ತಿ ಕಡಿಮೆ ಐತೆ. ಜನವರಿವರೆಗೆ ಇರ್ತದೆ ಸರ್, ಡಿಸೆಂಬರ್ ಎಲ್ಲ ಜನವರಿವರೆಗೆ ಇರ್ತದೆ.
ರೇಟು ಜಂಪ್ ಆಗ್ಬೋದು ಸರ್, ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಆ ರೇಂಜ್ ಇರ್ಬೋದು.
ತಮಿಳ್ನಾಡು ಬಂದಿದೆ ಅಂದ ಫುಲ್ ರೇಂಜ್ ಆಗುತ್ತೆ ಸರ್. ಸಾವಿರ ಹೋಗ್ಬೇಕು, ಓ ಅದು ಏನೋ ದೇವ್ರ ಕೈಲೇ ಐತೆ ಸರ್.
ವೀಕ್ಷಕರೇ, ಇಂದು ಸಿಎಂ ಟೊಮೆಟೊ ಮಂಡಿಯಲ್ಲಿರ್ತಕ್ಕಂಥ ದಲ್ಲಾಳಿಗಳಿಂದ ಒಂದಷ್ಟು ಟೊಮಾಟೋದ ಬಗ್ಗೆ ಸರ್ವೆ ಮಾಡ್ತಾ ಇದ್ವಿ. ಈ ತಿಂಗಳು ಮುಕ್ತಾಯ ಆಯಿತು, ಡಿಸೆಂಬರ್ ಜನವರಿಯಲ್ಲಿ ಏನಾಗ್ಬೋದು, ಚಳಿ ಶುರುವಾಗಿದೆ, ಕಾಯಿ ಇಳುವರಿ ಬರ್ತಾ ಇದೆಯಾ ಇಲ್ವಾ, ಅಥವಾ ಏನ್ ರೇಟ್ ಹೋಗ್ಬೋದು ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತು ರೈತರಿಗಾಗಿ ದಲ್ಲಾಳಿಗಳಿಂದ ಒಂದಷ್ಟು ಸರ್ವೆ ಮಾಡ್ತಾ ಇದೀವಿ. ಬನ್ನಿ, ನಮ್ ಜೊತೆ ದಲ್ಲಾಳಿಗಳಿದ್ದಾರೆ, ಯಾವ ರೀತಿ ಮಾತಾಡ್ತಾರೋ ಎಲ್ಲವನ್ನು ಕೂಡ ತಾವು ನೋಡ್ಬೋದು. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಎಮ್ ಎಸ್ ಆರ್ ಅನ್ಬು ಅಂದ್ರೆ ಸರ್.
ಸರ್, ಈಗ ಕೋಲಾರದ ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿ ನೀವು ಪ್ರತಿದಿನ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಿ ಸರ್?
ಸರ್ ಮಾಮೂಲಿ ಒಂದು ಐದು ಸಾವಿರ ಆರು ಸಾವಿರ ಬಾಕ್ಸ್ ತಗೊಳ್ತೀನಿ ಸರ್.
ಸೊ ಎಲ್ಲೆಲ್ಲಿ ಕಳಿಸ್ತೀರಾ
ಸರ್? ತಮಿಳ್ನಾಡು, ಕೇರಳ ಇಬ್ಬರು. ಪಾರ್ಸಲ್ ನಮ್ಗೆ ನಡೀಲ್ಲ, ನಮ್ಗೆ ಆಗಲ್ಲ ನಮ್ಮ ಕೈನಲ್ಲಿ, ಅಲ್ಲಿ ಯಾರು ಪರಿಚಯವರಿಲ್ಲ. ತಮಿಳ್ನಾಡು ಕೇರಳ ಮಾತ್ರ ಮಾಡ್ತಾನೆ ಸರ್.
ಸರ್? ಈಗ ನವೆಂಬರ್ ಇನ್ನೇನು ಮುಕ್ತಾಯ ಆಯ್ತು, ಲಾಸ್ಟ್ ವೀಕ್ ಇದು.
ಹೌದೌದು
ಸೊ ಡಿಸೆಂಬರ್ ಜನವರಿಯಲ್ಲಿ ಟೊಮೆಟೊ ಏನಾಗ್ಬೋದು ಸರ್ ಮುಂದೆ?
ಸರ್. ಡಿಸೆಂಬರ್ನಲ್ಲಿ ಈಗ ತಮಿಳ್ನಾಡು ಈ ಟೈಮ್ನೆಲ್ಲ ತಮಿಳ್ನಾಡು ಮುಗ್ದೋಗ್ಬೇಕು, ಹಣ ಇರ್ತಾ ಇತ್ತು ಟೊಮೊಟೊ. ಡಿಸೆಂಬರ್ನಲ್ಲಿ ಮಾಮೂಲಿ ಮಳೆ ಬರ್ತಾ ಇದ್ದು ತಮಿಳ್ನಾಡಾಗ. ಆ ಮಳೆ ಬಂದಿದೆ ಅಂದ ಏನೋ ಸ್ವಲ್ಪ ಟೊಮೊಟೊ ಎಲ್ಲ ಹೋಗಿದ ಮೇಲೆ ಮತ್ತೆ ಇಲ್ಲಿ ಬರ್ತಾರೆ. ಇಲ್ಲಿ ಬಂದ ಮೇಲೆ ವರ್ಷ ವರ್ಷ ಪ್ರತಿಯೊಂದು ವರ್ಷ ಡಿಸೆಂಬರ್ ನವೆಂಬರ್ನಲ್ಲಿ ಸಾವಿರ ಹೋಗ್ಬೇಕು. ಏನೋ ಒಂದು ಎರಡು ದಿವಸ ಮಾತ್ರ ಜಂಪ್ ಆಗುತ್ತು. ನಿನ್ನೆ ಹಣ ತಮಿಳ್ನಾಡು ಅವ್ರು ಬಂದಿಲ್ಲ. ತಮಿಳ್ನಾಡಲ್ಲಿ ಲೋಕಲ್ ಟೊಮೊಟೊ ಇನ್ನೂ ಇರ್ತಾ ಇದ್ದು. ಅಲ್ಲಿ ಲೋಕಲ್ ಟೊಮೊಟೊ ಇರೋದಕ್ಕೋಸ್ಕರ ಎರಡು ದಿವಸ ನೋಡ್ಬಿಟ್ಟು ಒಂದು ಹತ್ತು ದಿವಸ ಮುಂಚೆಲಿಂದ ಇಲ್ಲೇ ಮಾಡ್ತಾರೆ. ಎರಡು ದಿವಸ ರೇಟ್ ಜಾಸ್ತಿ ಅದಕ್ಕೋಸ್ಕರ ತಿರ್ಗಿ ತಮಿಳ್ನಾಡು ಹೋಗಿದ್ದಾರೆ. ಏನೋ ಅಲ್ಲಿ ರೇಟ್ ಅಲ್ಲಿ ಮಳೆ ಬಂದು ಟೊಮೊಟೊ ಹೋಗಿದೆ ಅಂದ್ರ ಇಲ್ಲಿ ಎಲ್ಲ ರೇಟ್ ಜಾಸ್ತಿ ಆಗುತ್ತೆ ಸರ್. ಇಲ್ಲೇ ಬರಬೇಕು, ಬೇರೆ ಯಾವ ಕಡೆ ಹೋಗೋಕ್ಕಾಗಲ್ಲ ಅವರು. ಕೋಲಾರ ಬಿಟ್ಟ ಇಲ್ಲಿ ಟೊಮೊಟೊ ಸಿಕ್ಕಲ್ಲ. ಇಲ್ಲಿ ಕೋಮ ಕೋಲಾರ್ನಲ್ಲಿ ಸ್ವಲ್ಪ ಟೊಮೊಟೊ ಲೋಕಲ್ ಟೊಮೊಟೊ ಸ್ವಲ್ಪ ಬರೋದಿಲ್ಲ, ಕಡಿಮೆ ಆಯ್ತು ಸರ್ ಈ ವರ್ಷ. ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಮಾಮೂಲಿ ಜಾಸ್ತಿ ಆಗ ಆಗಬೇಕು ಹಣ. ತಮಿಳ್ನಾಡು ಕಂಡೀಷನ್ ಹೆಂಗಾಯ್ತೋ ಅದು ಅದಕ್ಕೆ ಈಕ್ವಲ್ ಇದು ಇರ್ತಾ ಇದೆ ಸರ್.
ಈಗ ಕೋಲಾರದಲ್ಲಿ ಲೋಕಲ್ ಟೊಮೆಟೊ ಕಡಿಮೆ ಆಗೋದಕ್ಕೆ ಏನ್ ಕಾರಣ ಅಂತ
ಸರ್? ಇಲ್ಲಿ ಎಲ್ಲ ಟೊಮೊಟೊ ಯಾವ್ದು ಇಲ್ಲ ಸರ್, ಮಂಚು ಬರ್ತಾ ಇದಿಲ್ಲ ಇಲ್ಲಿ ಈ ಟೈಮ್ಕೋ ಈ ಕ್ಲೈಮೇಟ್ಕೋ. ಇಲ್ಲಿ ಮಳೆ ಬರ್ತಾ ಇದ್ದು, ಇಲ್ಲಿ ಚಳಿ ಈಗ ಈ ಕ್ಲೈಮೇಟ್ಗೂ ಇರಲ್ಲ. ಹಂಗೆ ಬಂದೆಲ್ಲ ಪುಲ್ಲಿಗಳು ಬರ್ತಾ ಇದ್ದೋ ಸ್ವಲ್ಪ ಸ್ವಲ್ಪ ರೈತರಿಗೂ ಭಾರಿ ಮೋಸ ಆಗುತ್ತೆ ಸರ್. ಅವ್ರು ಹಾಕಿ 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 ಈ ಟೈಮ್ಗೆ ವೈರಸ್ ಸ್ಟಾರ್ಟ್ ಆಗುತ್ತು, ಅವ್ರಿಗೂ ಬಾಧೆಗಳಾಯ್ತು ಸರ್. ಅದಕ್ಕೆ ಇಲ್ಲಿ ಲೋಕಲ್ ಯಾವುದಿಲ್ಲ ಸರ್.
ಒಟ್ಟಾರೆ ನಿಮ್ಮ ಪ್ರಕಾರ ಡಿಸೆಂಬರ್ ಅಲ್ಲಿ ನೆಕ್ಸ್ಟ್ ಮಂತ್ ಏನಾಗ್ಬೋದು, ಏನ್ ರೇಟ್ ಆಗ್ಬೋದು ಸರ್?
ಹ್ಮ್ ಸರ್, ಡಿಸೆಂಬರ್ನಲ್ಲಿ ನನ್ನ ಪ್ರಕಾರ ಬಂದು ಐನೂರ್ಲಿಂದ ಎಂಟ್ನೂರುವರೆಗೆ ಹೋಗ್ಬೇಕಾಯ್ತು ಸರ್, ಹೋಗ್ಬೇಕು. ನಾ ಇನ್ನು ಒಂದು ತಮಿಳ್ನಾಡಿನಲ್ಲಿ ಏನೋ ಒಂದು ರೈನ್ ಬರ್ತಾ ಅಂತ ಹೇಳಿದ್ದಾರೆ, ಒಂದು ಎರಡು ದಿವಸ ರೈನ್ ಇರ್ತಾ ಅಂತ ಹೇಳ್ತಾರೆ. ಈ ವಾರ ಎಲ್ಲ ಗೊತ್ತಾಯ್ತು ಸರ್. ಈ ವಾರ ಗೊತ್ತಾದ್ಮೇಲೆ ಡಿಸೆಂಬರ್ ಸ್ಟಾರ್ಟಿಂಗ್ ವೀಕ್ ಸ್ಟಾರ್ಟ್ ವೀಕ್ನಲ್ಲಿ ಗೊತ್ತಾಯ್ತು ಸರ್. ಇಲ್ಲಿ ಬರ್ತಾರಾ, ರೇಟ್ ಜಾಸ್ತಿ ಆಗ್ತಾ ಇಲ್ಲ ಅಂದ್ರೆ. ಹಣ ವರ್ಷ ಪ್ರತಿಯೊಂದು ವರ್ಷ ಐನೂರ್ಲಿಂದ ಏಳ್ನೂರವರೆಗೆ ಹೋಗ್ತಾ ಇದೆ ಸರ್ ಡಿಸೆಂಬರ್.
ಒಟ್ಟಾರೆ ಡಿಸೆಂಬರ್ ಅಲ್ಲಿ ಒಂದು ಸ್ವಲ್ಪ ಏರಿಕೆ ಆಗ್ಬೋದು.
ಆಗ್ಬೇಕು ಸರ್, ಹೌದು.
ಸೊ ತಮಿಳ್ನಾಡಲ್ಲಿ ಏನಾದರೂ ಮಳೆ ಹೆಚ್ಚಾದ್ರೆ ಇನ್ನೂ ಜಾಸ್ತಿ ಆಗ್ಬೋದು.
ಹಾ, ಮಳೆ ಹೆಚ್ಚಾಯ್ತಂದ್ರ ಸಾವಿರ ಹೋಗ್ತಾ ಇದೆ ಸರ್. ಏನೋ ಅಲ್ಲಿ ಟೊಮೊಟೊ ಅಲ್ಲಿ ಟೊಮೊಟೊ ಇರೋದಕ್ಕೆ ಎರಡು ದಿವಸ ಹೋಗ್ಬಿಟ್ಟಿದ್ದಾರೆ, ಮತ್ತೆ ಬಂದಿದ್ದಾರೆ, ಬಂದು ಮತ್ತೆ ಎಲ್ಲ ಎರಡು ದಿವಸ ಹೋಗ್ಬಿಡ್ತಾರೆ. ಅಲ್ಲಿ ತುಂಬಾ ಬಾಧೆಗಳಾಯ್ತು, ನಮ್ಗೆ ಬಾಧೆಗಳಾಯ್ತು ಸರ್. ಇವರು ತಮಿಳ್ನಾಡವ್ರು ಬಂದಿದೆ ಅಂದ ಫುಲ್ ರೇಂಜ್ ಆಗುತ್ತೆ ಸರ್, ಸಾವಿರ ಹೋಗ್ಬೇಕು.
ಹಾಂ, ನಮಸ್ತೆ ಸರ್.
ನಿಮ್ಮ ಹೆಸರು?
ಇರ್ಫಾನ್ ಅಂತ.
ಇರ್ಫಾನ್. ಸೊ ನೀವು ಪ್ರತಿದಿನ ಕೋಲಾರದ ಟೊಮೆಟೊ ಮಂಡಿಯಲ್ಲಿ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಾ?
ಸರ್, ಅದು ಹೇಳೋಕ್ಕಾಗಲ್ಲ, ಹೆಂಗೆ ನಮಗೆ ಆರ್ಡರ್ ಇರ್ತದೆ ಮುಂದೆಯಿಂದ ಆ, ಆ ಥರ ನಾವು ಮಾಡ್ತೀರಿ.
ಸೊ ಅಂದಾಜು ಎಷ್ಟು ಎಷ್ಟು ಸಾವಿರ ತಗೋಬೋದು ನೀವು ಅಂದಾಜು?
ಸರ್, ಮಿನಿಮಮ್ಮು ಒಂದು ಸಾವಿರಿಂದ ಮೂರು ಸಾವಿರ ಬಾಕ್ಸು ನಾವು ತಗೊಳ್ತೀರಿ.
ಸೊ ಇವತ್ತು ಇನ್ನೇನು ಡಿಶ ನವೆಂಬರ್ ಮುಗಿತಾ ಇದೆ.
ಹಾಂ,
ಸೊ ನವೆಂಬರಲ್ಲಿ ನಾನ್ನೂರು, ಐನೂರು, ಆರ್ನೂರು ಈ ಥರ ಹೋಗ್ತಾ ಇದೆ.
ಹೌದು
ಸೊ ಮುಂದೆ ಡಿಸೆಂಬರ್ ಇನ್ನೇನು ಬರ್ತಾ ಇದೆ, ಡಿಸೆಂಬರಲ್ಲಿ ಟೊಮೆಟೊ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್. ನಮ್ಮ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಪರಿಸ್ಥಿತಿ, ಇದು ಕ್ವಾಲಿಟಿ ಪರಿಸ್ಥಿತಿ ನೋಡಿದ್ರೆ ಆ, ಈ ರೇಟ್ ಇರ್ಬೋದು ಅನಿಸ್ತದೆ ಸರ್. ಮುಂದೆ ಈ ರೇಟ್ ಇರ್ತದೆ ಅಂತ ಅನಿಸ್ತದೆ.
ಹಾಂ,
ಯಾಕಂದರೆ ಬ ದಿವಸ ದಿನ ದಿನ ಮಾರ್ಕೆಟ್ಗೆ ಕ್ವಾಲಿಟಿ ಜಾಸ್ತಿ ಕಡಿಮೆ ಬರ್ತಾ ಇದೆ, ಕಾಯಿ ಕಡಿಮೆ ಬರ್ತಾ ಇದೆ. ಮೊನ್ನೆ ವೀಕು ಮಳೆ ಬಿದ್ದಿದ್ದು ಮೂರು ಮಳೆಗೆ ಜಾಸ್ತಿ ಎಫೆಕ್ಟ್ ಆಗಿದೆ, ಕ್ವಾಲಿಟಿ ಬರ್ತಾ ಇಲ್ಲ ಮಾರ್ಕೆಟ್ಗೆ, ಸರಕು ಜಾಸ್ತಿ ಕಡಿಮೆ ಐತೆ. ಎಲ್ಲ ಪರಿಸ್ಥಿತಿ ನೋಡಿದ್ರೆ ಒಂದು ಐನೂರು ರೂಪಾಯಿ ಬಜಾರ್ ಇರೇ ಇರ್ತದೆ ಸರ್.
ಐನೂರಿಗಿಂತೂ ಕಡಿಮೆ ಆಗಲ್ಲ, ಐನೂರಂತ ಮೇಲೆ ಇರ್ಬೋದು.
ಆಗಲ್ಲ ಅನ್ಸದೆ. ಕ್ವಾಲಿಟಿ ಇರೇ ಇರ್ತದೆ ಸರ್, ಕಂಪಲ್ಸರಿ ಕ್ವಾಲಿಟಿ ಐನೂರು ರೂಪಾಯಿ ಇರೇ ಇರ್ತದೆ. ಜನವರಿವರೆಗೆ ಇರ್ತದೆ ಸರ್, ಡಿಸೆಂಬರ್ ಎಲ್ಲ ಜನವರಿವರೆಗೆ ಇರೇ ಇರ್ತದೆ.
ಜನವರಿಗೂ ಇದೇ ಬೆಲೆ ಇರ್ಬೋದು.
ಹಾಂ, ಇರ್ತದೆ.
ಏನ್ ಕಾರಣ ಏನು ಅಂತ?
ಕಾರಣ ಏನಂದರೆ ಸರಕಿಲ್ಲ ಅಲ್ಲ ಸರ್, ಹಿಂದ್ಗಡೆ ಸರಕಿಲ್ಲ, ಅದಕ್ಕೆ.
ಹ್ಮ್ ಸರ್, ಈಗ ಬಿಸಿಲು ಬರ್ತಾ ಇದೆ, ಬೇಸಿಗೆಯಲ್ಲಿ ಇಳುವರಿ ಜಾಸ್ತಿ ಬರ್ಬೋದಲ್ಲ?
ಅದು ಸರ್, ಬಿಸಿಲು ಬರ್ತಾ ಇದೆ ಅಂದರೆ ಮಳೆ ಬಿತ್ತಲ್ಲ ಸರ್, ಹಿಂದೆ ಎಂಟು ದಿವಸ ಹಿಂದ್ಗಡೆ ಮಳೆ ಬಿತ್ತಲ್ಲ, ಜಾಸ್ತಿ ಎಫೆಕ್ಟ್ ಆಗಿದೆ ಅದು.
ಹ್ಮ್
ಹ್ಞೂ ತೋಟಲೆಲ್ಲ ಜಾಸ್ತಿ ತೋಟ ರೈತರಿಗೂ ಪಾಪ ಜಾಸ್ತಿ ಕಷ್ಟ ಆಗಿದೆ, ತೋಟ ಜಾಸ್ತಿ ಹೋಗಿದೆ, ಬೆಳ್ ಬೆಳ್ತಾ ಇಲ್ಲ. ಹ್ಞೂ ಅದಕ್ಕೋಸ್ಕರ ರೇಟ್ ಏರೇ ಇರ್ತದೆ
ನೀವು ಯಾವ್ಯಾವ ಕಡೆ ಟೊಮೆಟೊ ಪಾರ್ಸಲ್ ಹಾಕ್ತೀರಾ?
ಸರ್. ನಾವು ಪಾರ್ಸಲ್ಲು ಯು ಪಿ, ಡಿಲ್ಲಿ, ಛತ್ತೀಸ್ಗಢ ಹಾಕ್ತೀರಿ ಸರ್.
ಸೊ ಆ ಕಡೆ ಲೋಕಲ್ ಟೊಮೆಟೊ ಇದೆಯಾ?
ಸರ್, ಇವಾಗ ನೆಕ್ಸ್ಟ್ ಮಂತು ಹತ್ತನೇ ತಾರೀಕು ಅಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್
ಅಲ್ಲಿ ಏನು ನಡೆಸಲ್ಲ, ಈಗ ಏನೋ ನಡೆಸಿದ್ರೆ ಲೋಕಲ್ ತಮಿಳ್ನಾಡು, ಆಂಧ್ರ ನಡೆಸ್ಬೋದು, ನಡೆಸೋದು.
ಅಲ್ಲೇನಾದ್ರೂ ಜಾಸ್ತಿ ಆದಾಗ ಟೊಮೆಟೊ ಇಲ್ಲಿ ಏನಾಗ್ಬೋದು ಅಂತ?
ಅಲ್ಲಿ ಚಾನ್ಸ್ ಇಲ್ಲ ಸರ್ ಜಾಸ್ತಿ ಆಗೋಕ್ಕೆ.
ಹಾ, ಲೋಕಲ್ ಅಲ್ಲಿ ಚಾನ್ಸ್ ಆಗೋದು ಇಲ್ಲ.
ಜಾ ಚಾನ್ಸ್ ಹಾಂ ಚಾನ್ಸ್ ಇಲ್ಲ ಅಲ್ಲಿ ಜಾಸ್ತಿ ಆಗೋಕ್ಕೆ ಚಾನ್ಸ್ ಇಲ್ಲ,
ಒಟ್ನಲ್ಲಿ ಕೋಲಾರಲ್ಲಿ ಮುಂದಿನ ತಿಂಗಳಲ್ಲಿ ಟೊಮೆಟೊ ಏರಿಕೆ ಆಗ್ಬೋದು.
ಆಗ್ಬೋದು ಸರ್.
Tomato ಏನಾಗ್ಬೋದು ಸರ್?
ಮುಂದಿನ ತಿಂಗಳಾಗ ರೈಸ್ ಆಗ್ತದೆ ಸರ್ ಟೊಮೊಟೊ. ಟೊಮೊಟೊ ಡಿಮಾಂಡು ಎಲ್ಲಿ ಎಲ್ಲ ಮಳೆ ಬಿತ್ತು ಮೊನ್ನೆ, ಮಾಡ ಹಿಡ್ದು ಎಲ್ಲ ಹೋಗ್ಬಿಡ್ತು, ಎಲ್ಲ ಕಡೆ ಡಿಮಾಂಡ್ ಆಯಿತು. ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ ಸರ್, ಕಡಿಮೆ ಅಂತೂ ಆಗಲ್ಲ.
ಈಗ ನವೆಂಬರ್ ಇನ್ನೇನು ಮುಗಿತಾ ಇದು, ಡಿಸೆಂಬರ್ ಶುರು ಆಗ್ತದೆ.
ಹಾಂ, ಮುಗಿತು ಸರ್.
ಡಿಸೆಂಬರ್ ಅಲ್ಲಿ ಆ ಟೊಮೆಟೊ ಯಾವ ಪರಿಸ್ಥಿತಿಗೆ ಬರ್ಬೋದು, ಏನ್ ರೇಟ್ ಆಗ್ಬೋದು?
ಡಿಸೆಂಬರಲ್ಲಿ ಒಂದು ಒಂಬೈನೂರು, ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು ಗಂಟೆ ಆಗ್ಬೋದು ಸರ್.
ಕಾರಣ ಏನ್ ಕಾರಣ?
ಸರ್ ಕಡಿಮೆ ಆಗ್ಯದ ಸರ್, ಸರಕಿಲ್ಲ ಸರ್, ಎಲ್ಲ ಕಡೆ ಕಡಿಮೆ ಆಗ್ಯದ ಸರಕು, ಸರಕಿಲ್ಲ.
ಎಲ್ಲಿ ಎಲ್ಲಿ ಕಡಿಮೆ ಆಗಿದೆ?
ಅದನ್ನಿಂಕ ಸ್ವಲ್ಪ ರೈಸೇ ಆಗತ್ತೆ ಸರ್.
ಅಂದಾಜು ಡಿಸೆಂಬರ್ ಅಲ್ಲಿ ಏನ್ ಏನ್ ರೇಟ್ ಸಿಗ್ಬೋದು
ಸರ್ ಒಂದು ಸಾವಿರದ ಇನ್ನೂರು ರೂಪಾಯಿ ಟಾಪ್ ರೇಟು, ಸಾವಿರದ ಇನ್ನೂರು ರೂಪಾಯಿ ಹೋಗ್ಬೋದು ಸರ್ ಡಿಸೆಂಬರಲ್ಲಿ.
ಸೊ? ಈಗ ಬಿಸಿಲು ಜಾಸ್ತಿ ಆಯ್ತು, ಇಳುವರಿ ಜಾಸ್ತಿ ಆಗಿ ಬಂದ್ಬಿಟ್ರೆ ಏನ್ ಮಾಡ್ತೀರಾ?
ಸರ್ ಮುಂಚು ಹೇಗ್ಬಿಟ್ಟು ಮುಂಚು ಸರಿಯಾಗಿ ಮಾಗಲ್ಲ, ಅದ್ರ ನಿಂಕ ಸ್ವಲ್ಪ ಅಷ್ಟು ಮಾಗಿ ಲೇಟಾಗಿ ಮಾಗ್ತದೆ, ಅದನ್ನಿಂಕ ಸ್ವಲ್ಪ ಡಿಮಾಂಡ್ ಆಗ್ತದೆ ಕಾಯಿ, ಅದನ್ನಿಂಕ ರೇಟ್ ಜಾಸ್ತಿ ಸರ್.
ಹಾ, ಈಗ ಲೋಕಲ್ ಟೊಮೆಟೊ ಇದೆಯಾ ಸರ್ ಹೆಚ್ಚಿಗೆ?
ಲೋಕಲ್ ಏನಿಲ್ಲ ಸರ್, ಎಲ್ಲ ಹತ್ತು ಕಡೆ ಬ ಬೇರೆ ಇದ್ರ ನಿಂಕ ಬರೋದು. ಪಾರ್ಸಲ್ ಸ್ವಲ್ಪ ಡೌನ್ ಆಗ್ತದೆ, ಪಾರ್ಸಲ್ ಇಲ್ಲ, ಪಾರ್ಸಲ್ಲು ಎಲ್ಲ ಲೋಕಲ್ಗೆ ಸಾಲಲ್ಲ ಟೊಮಾಟೊ, ಅದ್ರ ನಿಂಕನ್ ಸರ್.
ಈಗ ಪಾರ್ಸಲ್ ಹೆಂಗಿದೆ ಸರ್?
ಪಾರ್ಸಲ್ಲು ಏನೋ ಒಂದು ಗಾಡಿ, ಎರಡು ಗಾಡಿ, ಮೂರು ಗಾಡಿ ಹಾಕ್ತಾರೆ, ಅವ್ರಿಗೂ ಈ ರೇಟ್ಗೆ ವರ್ಕೌಟ್ ಆಗಲ್ಲ. ಹತ್ತು ಕಡೆನೇ ಅದಂತ ಸರಕು ಸ್ವಲ್ಪ ಡಿಮಾಂಡ್ ಆಗ್ಬೋದು, ಹತ್ತು ಕಡೆನೂ ಎಲ್ಲ ಕಡೆ ರೈಸ್ ಆಗ್ಬೋದು ರೇಟು.
ಒಟ್ಟಾರೆ ನಿಮ್ ಪ್ರಕಾರ ಡಿಸೆಂಬರ್ ಅಲ್ಲಿ ಸ್ವಲ್ಪ ಏರಿಕೆ ಆಗ್ಬೋದು.
ಹಾಂ ಆಗ್ಬೋದು ಸರ್, ಒಂಬೈನೂರು ನಿಂಕ ಸಾವಿರದ ಇನ್ನೂರು ಗಂಟೆ ಆಗ್ಬೋದು ಸರ್, ಆಗ್ಬೋದು ಸರ್, ಖಂಡಿತ ಆಗ್ತದೆ.
ಸೊ ಅದೇ ಬೆಳೆ ಆಗ್ಬೋದು. ಸೊ ಜನವರಿ ಸೊ ಒಟ್ಟಾರೆ ದಲ್ಲಾಳಿಗಳು ಬೇರೆ ಕಡೆಯಿಂದ ಬರ್ಬೋದಾ ನೆಕ್ಸ್ಟ್ ತಿಂಗಳಲ್ಲಿ?
ಎಲ್ಲ ಬರ್ತಾರೆ ಸರ್, ತಮಿಳ್ನಾಡು ಎಲ್ಲ ಬರ್ತಾರೆ, ಕೇರಳ, ತಮಿಳ್ನಾಡು ಎಲ್ಲ ಕಡೆಯವರು ಅವರೇ ದಲ್ಲಾಳಿಗಳು. ಪರವಾಗಿಲ್ಲ, ರೇಟು ಹೋಗ್ತದೆ, ಎಲ್ಲಕ್ಕೆ ಒಂದು ಸ್ವಲ್ಪ ಡಿಮಾಂಡ್ ಸರಕು. ಇವತ್ತೆಲ್ಲ ಒಂದು ಸಡ್ಡು ಒಂದೂವರೆ ಸಡ್ಡು ಬಂದ ಸರ್.
ನೀವು ಪ್ರತಿ ನೀವು ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿ ದಿನಕ್ಕೆ ಎಷ್ಟು ಬಾಕ್ಸ್ ಅನ್ನು ತಗೊಂತೀರಾ?
ದಿವ್ಸಕ್ಕೆ ಒಂದು ಸಾವಿರದ ಐನೂರು ಎರಡು ಸಾವಿರ ತೆಗಿತಾ ಇದೆ ಸರ್ ಇವಾಗ. ಮೊದಲು ಮೂರು ಸಾವಿರ ನಾಲ್ಕು ಸಾವಿರ ಆಗ್ತಾಯಿದ್ರೆ ಐದು ಸಾವಿರ ಗಂಟ, ಇವಾಗ ಡಿಮಾಂಡ್ ಆಗಿದೆ ಸ್ವಲ್ಪ ಒಂದು ಸಾವಿರದ ಐನೂರು ಎರಡು ಸಾವಿರಕ್ಕೊಳಗೆ ಆಗ್ತಾಯಿದ್ರೆ.
ನೀವು ಎಲ್ಲೆಲ್ಲಿ ಕಳಿಸ್ತೀರಾ ಟೊಮೆಟೊ?
ನಾವು ಚೆನ್ನೈಗೆ ಸರ್, ಚೆನ್ನೈ ತಮಿಳ್ನಾಡು ಕಳಿಸ್ತೀರಿ ಚೆನ್ನೈಗೆ ಸರ್.
ಚೆನ್ನೈ. ಎಷ್ಟು ಕೆ ಜಿ ಬಾಕ್ಸ್ ಅಂತ ತಗೊಂತೀರಾ?
ನಾವು ಇಪ್ಪತ್ತೈದು ಕೆ ಜಿ ಬಾಕ್ಸ್ ಸರ್.
ಇಪ್ಪತ್ತೈದು ಕೆ ಜಿ. ರೈತರ ಹತ್ರ ಹದಿನೈದು ಕೆ ಜಿ ಬಾಕ್ಸ್ ತಗೊಂಡು ಇಪ್ಪತ್ತೈದಿಗೆ ಮಾಡ್ತೀರಾ?
ಹಾಂ, ದೊಡ್ಡ ಬಾಕ್ಸ್ ಸರ್. ಇಪ್ಪತ್ತೆಂಟು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಹಿಂಗೆ ತುಂಬಿಸ್ತಾ ಇದ್ರಿ ಸರ್.
ಹಾ, ನಮಸ್ತೆ.
ನಮಸ್ತೆ ಸರ್, ಸುರೇಶ್.
ನಿಮ್ಮ ಹೆಸರು? ಹಾ, ನೀವು ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿ ದಿನಕ್ಕೆ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಾ?
ನಾವು ದಿನಕ್ಕೆ ಸಿ ಎಮ್ ಆರ್ ಮಂಡಿಯಲ್ಲಿ ಎರಡು ಸಾವಿರ ಬಾಕ್ಸ್ ಇಲ್ಲ ಎರಡು ಸಾವಿರ ಎರಡೂವರೆ ಸಾವಿರ ಬಾಕ್ಸ್ ತಗೊಂತೀವಿ.
ಸೊ ಈಗೇನು ನವೆಂಬರ್ ಮುಗೀತು, ಇನ್ನೇನು ಡಿಸೆಂಬರ್ ಶುರು ಆಗ್ತದೆ.
ಹೌದು ಸರ್,
ಸೊ ಡಿಸೆಂಬರ್ ಟೊಮೆಟೊ ಏನಾಗ್ಬೋದು,
ರೇಸ್ ಆಗ್ಬೋದು ಸರ್. ಎಲ್ಲ ಕಡೆನೂ ಮಳೆ ಬಿದ್ದು ಎಲ್ಲ ಹೋಗ್ಬಿಟ್ಟದೆ. ಆಂಧ್ರ, ಈ ಕೇರಳ, ತಮಿಳ್ನಾಡು, ಕರ್ನಾಟಕ ಎಲ್ಲ ಹೋಗ್ಬಿಟ್ಟದೆ. ಇವಾಗ ನಡೀತಾ ಇರೋದು ಸ್ವಲ್ಪ ಕಮ್ಮಿ. ರೇಟು ಜಂಪ್ ಆಗ್ಬೋದು ಸರ್. ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಆ ರೇಂಜ್ ಇರ್ಬೋದು.
ಏನ್ ಕಾರಣ?
ಕಾರಣ ಏನು ಅಂದರೆ, ಈ ಮಳೆ ಬಿತ್ತಲ್ಲ ಸರ್, ಮಳೆ ಬಿದ್ದ ಕಾರಣದಿಂದ ಸ್ವಲ್ಪ ಇದಾಗಿದೆ, ಇಳುವರಿ ಕಮ್ಮಿ ಆಗಿದೆ.
ಒಟ್ಟಾರೆ ಡಿಸೆಂಬರ್ ಅಲ್ಲಿ ಏರಿಕೆ ಆಗ್ಬೋದು.
ಏರಿಕೆ ಆಗ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು. ಎಲ್ಲ ಬೆಳೆಗಳು ಇವಾಗ ಬರ್ತಾ ಇರೋ ಫಸಲು ರೈತರ್ಕ ಸ್ವಲ್ಪ ಕಮ್ಮಿ ಆಗಿದೆ, ಫಸಲು ಕಮ್ಮಿ ಆಗಿದೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.